ಬಂಧುಗಳೇ, ಇಲ್ಲಿ ಶರಣರ ವಚನ ಜೀವನ ದರ್ಶನ, ಯಾರು ಶರಣರು ಅನ್ನೋದನ್ನ ತಾವು ಮೊದಲು ತಿಳ್ಕೋಬೇಕು. ಅವರು ಹೇಳಿರ್ತಾರ, ಶರಣರಂತ ಯಾರಿಗಂತಾರ? ಒಂದು ಮೂರು ಲಕ್ಷಣಗಳು ಶರಣರಂತ ಯಾರಿಗಂತಾರ. ಸಾಯದ ಮುನ್ನ ತನ್ನನ್ನು ತಾನು ತಿಳಿದವನು ಶರಣ. ಸಾಯದ ಮುನ್ನ ತನ್ನನ್ನು ತಾನು ತಿಳಿದುಕೊಂಡವನು ಶರಣ. ತಾನು ಯಾರಂತ ತಿಳ್ಕೊಂಡವ. ಎರಡನೇದ್ದು, ಇದ್ದುದರಲ್ಲಿಯೇ ತೃಪ್ತನಾಗಿ ಇರಬಲ್ಲವನೇ ಶರಣ. ಏನದನೋ ಅದ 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 ಮಜ್ಜಿಗೆ ಹ್ಞೂ ಸರಿನೇ, ಖಾರ ಚಟ್ನಿ ಸರಿನೇ, ಹುಗ್ಗಿ ಸರಿನೇ. ಇದ್ದುದರಲ್ಲಿಯೇ ತೃಪ್ತನಾಗಿ ಇರಬಲ್ಲವನೇ ಶರಣ. ಕಾರ್ ಇಲ್ಲಂತ ಚಿಂತಿ ಮಾಡ್ಲಾರ್ದ, ಕಾರ್ ಇಲ್ಲಂತ ಚಿಂತಿ ಮಾಡ್ಲಾರ್ದ ಕಾಲದಾವಂತ ಸಂತೋಷ ಪಡುವವನೇ ಶರಣ. ನೀವು ಕಾರ್ ಇದ್ದವ್ರು ಆರಾಮದಾರ ಅಂತ ತಿಳ್ಕೊಂಡ್ರೆ ನೀವು? ಇಲ್ಲ. ಮೂರನೇ ಲಕ್ಷಣ, ಸಾಯದ ಮುನ್ನ ಸ್ವಯವನ್ನರಿತವನು ಶರಣ. ಇದ್ದುದರಲ್ಲಿಯೇ ತೃಪ್ತನಾಗಿ ಇರಬಲ್ಲವನು ಶರಣ. ಮೂರನೇ ಲಕ್ಷಣ. ಮೂರನೇ ಲಕ್ಷಣ, ಸತ್ಯ ಶುದ್ಧ ಕಾಯಕ, ಭಕ್ತಿ ದಾಸೋಹ, ನಿತ್ಯ ಲಿಂಗಾರ್ಚನೆ, ಶಿವಾನುಭವ ಅರಿತು ಆಚರಿಸುವವನು ಶರಣ. ನಾಲ್ಕನೇದ್ದು, ನಡೆ ನುಡಿಯಲ್ಲಿ ಎಚ್ಚರವಾಗಿರುವವನು ಶರಣ. ನಡೆ ಮತ್ತು ನುಡಿಯಲ್ಲಿ ಎಚ್ಚರವಾಗಿರುವವನು ಶರಣ. ನಾಲ್ಕನೇದ್ದು. ಐದನೇದ್ದು ಬಹಳ ಅಪರೂಪವಾಗಿರ್ತಕ್ಕಂಥದ್ದು. ಐದನೇದ್ದು, ಯಾರು ಏನನ್ನೂ ಬಯಸದೆ, ಯಾರನ್ನೂ ನೋಯಿಸದೆ, ಹಿಗ್ಗದೆ ಕುಗ್ಗದೆ ಛಲದಿಂದ ಬದುಕುವವನು ಶರಣ. ಈ ಒಂದು ಐದು ಮಾತು ನಿಮ್ಮ ಶರಣ. ಮೂರನೇ ಎರಡನೇ ಭಾಗ ಜೀವನ. ಏನು ಜೀವನದರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ? What is life? All life is yoga. You are born. Birth is only an opportunity, just a beginning, not the end. You have to flower, don't waste it. ನಿನ್ನ ಜೀವನ ಹೂವಿನ ಹಾಗೆ ಮುಂಜಾನೆ ಅರಳುತ್ತದ, ಗಿಡದಲ್ಲಿ ಶೋಭಿಸ್ತದ, ಹರದ ತಂದ್ರ ಲಿಂಗಕ್ಕ ಪೂಜೆ ಆಗ್ತದ. ತಾಯಿ ತನ್ನ ಮುಡಿಗೆ ಹಾಕೊಂಡ್ಲಂದ್ರ ಮುಡಿ ಶೃಂಗಾರ ಆಗ್ತದ. ಹರಿಲಿಲ್ಲಂದ್ರ, ಏರಿಸ್ಲಿಲ್ಲಂದ್ರ, ಮುಡಿಲಿಲ್ಲಂದ್ರ ಗಿಡದಾಗ ಬಿಟ್ರ ಗಿಡಕ್ಕ ಗೊಬ್ಬರ ಆಗ್ತದ. ಒಂದು ಹೂವನ್ನ ಕುರಿತು ಡಾಕ್ಟರ್ ಹಾಮಾನಾಯಕರು ಒಂದು ಮಾತು ಹೇಳ್ತಾರೆ. ಓ ಮಲ್ಲಿಗೆ ಹೂವೇ ಕಾಕಡ, ನೀನೆಂಥ ಪಾಕಡ, ಅರಳಿದೆ ಬಡಬಡ, ಉರುಳಿದೆ ಗಡಗಡ, ಒಂದೇ ದಿನದ ಜೀವನ ಆದರೂನು ಪಾವನ, ನನ್ನ ಮನೆಯ ನಂದನ, ನಿನಗೆ ಕೋಟಿ ವಂದನ. ಮುಂಜಾನೆ ಅರಳಿರ್ತಕ್ಕಂಥ ಒಂದು ಹೂ ಎಲ್ಲರಿಗೂ ಬೇಕಾಗ್ತದ. ಇಟ್ಟರೆ ಸಗಣಿಯಾದೆ. ಹಾಡಿತ್ತೊಂದು ಗೋವಿನ ಹಾಡು. ಆ ನಮ್ಮ ಎಲ್ಲ ಹಾಡು ನಿಮಗೆ ಗೊತ್ತು. ಹೊಡಿ ಮಗ ಹೊಡಿ ಮಗ ಹೊಡಿ ಮಗ, ಗುರುವಿನ ಪಾದ ಹಿಡಿ ಮಗ ಹಿಡಿ ಮಗ ಅಂತ ಒಬ್ರು ಬರೀಲಿಲ್ಲ, ಒಬ್ರು ಹಾಡ್ಲಿಲ್ಲ. ಮುಂಗಾರು ಮಳೆ ಹಾಡಿದ್ರು ಸಾಹೇಬ್ರೆ, ಮಳಿನ ಬರಲಿಲ್ಲ. ನಮ್ಮ ಹಳೆ ಹಳೆ ಹಾಡುಗಳು ಹೋಗ್ಬಿಟ್ಟು. ನೋಡಿ ತಾಯಂದ್ರೆ, ಜೀವನ ಅನ್ನೋದು ಒಂದು ಹೂವಿನ ತರಹದ ಲಕ್ಷ್ಯ ಇಟ್ಕೊಳ್ಳಿ, ಒಂದು ಹೂವಿನ ತರಹದ. ಎರಡು ಊದು ಬತ್ತಿ ಸುಟ್ಕೊಂತವ, ಗಂಧ ಕೊಡ್ತವ, ಬೂದಿ ಆಗ್ತವ, ಮನೆಯನ್ನ ಸುಗಂಧಗೊಳಿಸ್ತವ. ಎರಡು ಹೂ ಎರಡು ಹೂ ಮನೆಯನ್ನ ಶೃಂಗಾರ ಮಾಡ್ತದ, ಹೆಣ ಶೃಂಗಾರ ಮಾಡ್ತದ. ಹೂ ಹೇಳ್ತದಂತ, ಹೂ ಹೇಳ್ತದಂತ, ಮದಿವ್ಯಾಗ ಮದಿವ್ಯಾಗ ನನ್ನ ಮ್ಯಾಲ ನೀವು ತಿಳಿತೇನೆ ಇಷ್ಟಂದ್ರ, ಮದುವ್ಯಾಗ ಮದುವೆ ಆದ ನಂತರ ನನ್ನ ಮ್ಯಾಲ ನೀವು, ಸತ್ತಾಗ ನಿಮ್ಮ ಮ್ಯಾಲ ನಾನು. ಒಂದು ಹೂವ ಎಲ್ಲರಿಗೂ ಬೇಕಾಗ್ತದ. ಇಟ್ಟರೆ ಸಗಣಿಯಾದೆ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇರು ಗೊಬ್ಬರವಾದೆ, ಎಲೆ ಮಾನವ ನೀನಾರಿಗಾದೆ ಅಂತ ಕ್ವಶನ್ ಮಾರ್ಕ್ ಇದು ಪ್ರಶ್ನೆ. ನೋಡಿ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ಮಾನವ ನೀನಾರಿಗಾದೆ. ಪ್ರಶ್ನೆ. ಮುಂದಿನ ಭಾಗ. ಅಟ್ಟಕ್ಕೆ ಏನಿಯಾದೆ, ಕಾಲು ಮುರಿದವರಿಗೆ ಊರುಗೋಲಾದೆ, ಮಾನವ ನೀನಾರಿಗಾದೆ. ಹುಟ್ಟುತ್ತ ಹುಲ್ಲಾದೆ, ಬೆಳೆಯುತ್ತ ಮರವಾದೆ, ದಿಪ್ಪೆಯ ಕೆಳಗಿದ್ದೆ, ಅದರುದ್ದ ಬೆಳೆದಿದ್ದೆ.
ಯಾರಿಗಾದೆ ನೀನಾರಿಗಾದೆ ಪ್ರಶ್ನೆ ಅದು. ಉತ್ತರ ಅಲ್ಲೇ ಅದ. ಶರಣರ ಉತ್ತರ ಹೆಂಗದಾವ ಅಂದ್ರೆ ಪ್ರಶ್ನೆ ತಳಗ ಉತ್ತರದಾವ. ಎಲೆ ಮಾನವ ನೀನಾರಿಗಾದೆ, ಪ್ರಶ್ನಾರ್ಥಕ ಚಿಹ್ನೆ ತೆಗೆದು ಬಿಡೋದು. ಎಲೆ ಮಾನವ ನೀನಾರಿಗಾದೆ, ಎಲೆ ಮಾನವ ನೀನಾರಿಗಾದೆ, ಪ್ರಶ್ನಾರ್ಥಕ ತೆಗೆದು ಬಿಟ್ರೆ ಎಲೆ ಮಾನವ ನೀನಾರಿಗಾದೆ, ಹೆಣ್ಣಿಂಗಾದೆ ಹೊಣ್ಣಿಂಗಾದೆ ಮಣ್ಣಿಂಗಾದೆ. ಈಗ ಸತ್ತಾಗ ಹಿಂಗೊಂದ್ ದಾರ ಕಟ್ಟಿರ್ತಾರಲ್ಲ, ಹಿಂಗ್ ಕಟ್ಟಂಗಿಲ್ಲ, ಹಿಂಗೊಂದ್ ಹಗ್ಗ ಕಟ್ಟಂಗಿಲ್ಲ. ಕಟ್ಟಿದ ನಂತರ ಸುಮ್ಮಿರ್ತತೇನೆ ಇದಿಲ್ಲ. ಕಾಮಕ್ಕೆ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂಧತೆಗೆ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ದೇಶಕ್ಕೆ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ ಗುಹೇಶ್ವರ, ನಿನಗೆ ಲಯವಾಗಿ ಗುರಿಯಾಗಿ ಹೋದವರ ನೊಬ್ಬರನು ಕಾಣೆ. ಭೂಮಿಗೆ ಸತ್ರು, ಅದ ಒಂದ ಎಕರೆ ಭೂಮಿ, ಇಬ್ರಣ್ಣ ತಮ್ಮನ, ಇಬ್ರು ಬ್ಯಾರೆ ಆಗ್ಯಾರ. ಹೊಲ ಅಲ್ಲೇ ಇರ್ತದ, ಕಾಗದ ಬದಲಕ್ಕವ ಅಷ್ಟ. ಹೌದಲ್ಲಪ್ಪ? ಕಾಗದ ಬದಲಕ್ಕವ, ಹೊಲ ಅಲ್ಲೇ ಇರ್ತದ. ಅವ ಮೋಸನಿ ಮಾಡವ ಬಂದ, ನಿಮ್ಮ ಅಣ್ಣ ಒಂದು ಪೂಟ್ ಒಳಗೆ ಬಂದಾನಂತ, ಒಂದು ಪೂಟ್ ಒಳಗೆ ಬಂದಾನಂತಾನ, ಅದನ್ನ ಸೀಮಿ ಕಲ್ಲು ತೆಗೆದು ಇಲ್ಲಿ ಅಕ್ಕನ. ಅವ್ರು ಮೋಜನಿ ಕರ್ಕೊಂಡ್ ಬರ್ತಾನ, ಅವ ಕಲ್ಲು ಕಿತ್ ಈ ಕಡೆ ಇಡ್ತಾನ. ಒಂದ ಭೂಮ್ಯಾಗ ಒಂದು ಫೂಟ್ ಸಲುವಾಗಿ ಕಲ್ಲು ಕಿತ್ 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 ಹುಗುದ್ರಂತ, ಕಲ್ಲು ನಗತಿತ್ತಂತ. ಎಷ್ಟು ಹುಗಿತೀರಿ ಹುಗಿರೋ, ಇದ ಭೂಮ್ಯಾಗ ನಿಮ್ಮನ್ನ ಹೋಗೋದ ಮ್ಯಾಲ ಕೂಡವ್ ನಾನ. ಅದಕ್ಕ ನಾನು ತಮಾಷೆಗಾಗಿ ಹೇಳೋದು, ನಮ್ದು ನಿಮ್ದು original plot three by six, thirty sixty ಅಲ್ಲ. ಉದ್ದಕ ಹೋಗಿದ್ರ ಆರು ಪೂಟ, ಕೂಡಿಸಿ ಹೋಗಿದ್ರ ಮೂರು ಪೂಟ, ಮೂರು ಗುಂಡ್ಲೆ ಆರು. ಯಾರಾದ್ರೂ ನಮ್ ನಿಮ್ಮ ಮುಂದೆ ಬಂದು ನನ್ನ ಮುಂದೆ ಯಾರ ಹಿಂಗ ಕಾಲರ್ ಹಾರಿಸಿದ್ರ ಅಂತಿರ್ತಾರಲ್ಲ, ನನ್ನ ಮುಂದೆ ಯಾರ ಮೂರು ಗುಂಡ್ಲೆ ಆರ, ಎಷ್ಟಂದ್ರೆ ನಿಮ್ ಸುದ್ದಿಗೆ ಬರಂಗಿಲ್ಲವ. ಏನು ಜೀವನದ ಅರ್ಥ, ಏನು ಪ್ರಪಂಚಾರ್ಥ, ಏನು ಜೀವನ? ಜೀವನ ಅಂದ್ರೆ ಬರೀ ಜಗಳಾಡೋದೇನು ಇಲ್ಲ. ಮೂರಕ್ಷರದ ಜೀವನ. ಏನು ಜೀವನ? ನಾನು ಹೇಳ್ತೀನಿ, ನೀವು ಗಮನಿಸಿ. ತಾಯ ಗರ್ಭದಲ್ಲಿ ಮೂರು ತಿಂಗಳಿಗೆ ಮೂಡುವುದು ಮೂರಕ್ಷರದ ಛಾಯಾತ್ಮ, ಆರು ತಿಂಗಳಿಗೆ ತುಂಬಿಕೊಳ್ಳುವುದು ಮೂರಕ್ಷರದ ಜೀವಾತ್ಮ, ಒಂಬತ್ತು ತಿಂಗಳಿಗೆ ತುಂಬಿ ಹೊರಸೂಸುವುದು ದೇವಾತ್ಮ. ಗೊತ್ತಾಯ್ತಲ್ಲ? ಎಷ್ಟು ಅಕ್ಷರದವ್ರಿ? ಮೂರದವೆಲ್ಲ.